ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ದಿನೇಶ್.
ದಿನೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಕಿಲ್ಲರ.
ಕೀಲಾರ. ಈಗ ಈ ಒಂದು ಜಾತ್ರೆ ಚಿಕ್ಕಂಗನಹಳ್ಳಿ ದನಗಳ ಜಾತ್ರೆಗೆ ಬಂದಿದ್ದೀರಲ್ಲ, ಏನು ಅನಿಸ್ತದೆ ನಿಮಗೆ?
ಸರ್, ಸಂತೋಷ ಆಯ್ತದೆ.
ಸಂತೋಷ ಆಗ್ತದೆಯಾ? ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ಒಂದು 10 ಜೊತೆ.
10 ಜೊತೆ ಕರ್ಕೊಂಡು ಬಂದಿದ್ದೀರಾ. ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಇದು?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಮೂರು.
3 ಲಕ್ಷ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಒಂದು 10,000 ಹೆಚ್ಚು ಕಮ್ಮಿ ಬಿಡ್ತೀವಿ.
10,000 ಹೆಚ್ಚು ಕಡಿಮೆ ಬಿಡ್ತೀರಾ? ಈಗ ಮನೆಯಲ್ಲಿ ಮೇವೆಲ್ಲ ಏನೇನು ಹಾಕ್ತಾ ಇದ್ದೀರಾ?
ಒಣಹುಲ್ಲು,
ಹಾಂ,
ಒಣ ಹಸಿ ಮೇವು, ಒಣಹುಲ್ಲು ಅಷ್ಟೆ.
ಅಷ್ಟೇ. ಗಾಡಿ ಎಲ್ಲ ಓಡಿಸ್ತಾ ಇದ್ದೀರಾ?
ಗಾಡಿ, ಕಬ್ಬಿನ ಗಾಡಿ, ಉಳುಮೆ ಎಲ್ಲ.
ಕಬ್ಬನ್ ಗಾಡಿ? ಹಾಂ, ಎಲ್ಲ ಎಲ್ಲ ಮಾಡ್ತಾ ಇದ್ದೆ. ಎಲ್ಲ ಚೆನ್ನಾಗಿ ಮಾಡುತ್ತೆ.
ಎಲ್ಲ ಮಾಡುತ್ತೆ.
ಸುಳಿ ಸುದ್ದ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ.
5,000 ಹೆಚ್ಚು ಕಡಿಮೆ. ನಂಬರ್ ಹೇಳ್ತೀರಾ ತಮ್ಮದು?
78 92 87 14 12.
Thank you. ಒಳ್ಳೆ ಎತ್ತುಗಳು, ತುಂಬ ಚೆನ್ನಾಗಿದೆ. ಸ್ವಲ್ಪ ಹೊಸಬ್ರು ಕಂಡ್ರೆ ಸ್ವಲ್ಪ ಒಂಚೂರು ಇದು ಮಾಡುತ್ತೆ,
ಆ ಕಡೆ ಇದೆ ಹೋಗಿ ಆ ಕಡೆ.
ಚೆನ್ನಾಗಿದೆ. ಈಗ ಸದ್ಯಕ್ಕೆ ಒಂಟಿ ಕರು ಇದೆ, ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ, ಕುಶಾಲಗೌಡ ಅಂತ ಸರ್.
ಕುಶಾಲ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ಮಂಡ್ಯದಿಂದ.
ಮಂಡ್ಯ ಪಕ್ಕ ಎಲ್ಲಿಯವರು?
ಹಾಂ, ಎಲಿಯೂರು. ಹಾಂ,
ಕುಶಾಲ್, ಏನು ಅನಿಸ್ತದೆ ದನಗಳ ಜಾತ್ರೆ?
ಏನು ಸರ್, ಎಲ್ಲ ಸುಮಾರು ನಡೀತೈತೆ.
ಸುಮಾರಾಗಿ ನಡೀತದೆಯಾ?
ಹಾಂ,
ಅಂದರೆ ಎಲ್ಲ ಜನಗಳೆಲ್ಲ ಬರ್ತಾಯಿದಾರ? ನಿಮ್ಮದು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಿ?
ನಮ್ಮದು ಎರಡು ಜೊತೆ ಸರ್.
ಎರಡು ಜೊತೆ.
ಹೌದು, ವ್ಯಾಪಾರ ಎಲ್ಲ ಆಯಿತು.
ವ್ಯಾಪಾರ ಎಲ್ಲ ಆಯಿತಾ?
ಈಗ ಕರು ಒಂದೇ ಇರೋದು.
ಈ ಕರು ಒಂದೇ ಇದೆಯಾ? ಏನು ರೇಟ್ ಹೇಳ್ತಾ ಇದ್ರೆ ಇದಕ್ಕೆ?
ಇದಕ್ಕೆ 35 ಹೇಳ್ತಿದ್ದೀನಿ.
35 ಹೇಳ್ತಾ ಇದ್ರಾ?
ಹಾಂ ಹಾಂ ಹಾಂ, ಅಲ್ಲಾಗಿಲ್ಲ ಸರ್ ಕರ.
ಹಾಲಲ್ಲ? ಹಾಲಲ್ಲು ಅಲ್ಲಾಗಿಲ್ಲ ಇನ್ನು. 35.
35 ಹೇಳ್ತೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ 32.
32,000ಗೆ ಬಿಡ್ತೀರಾ?
ಹಾಂ, 32 ಬಿಡ್ತೀವಿ.
ಓಕೆ. ಇದು ಇಲ್ಲ ಕೂಟ ಗೀಟ ಹಾಕೋ ಪ್ಲ್ಯಾನ್ ಇದೆಯಾ?
ಊಟ ಇಲ್ಲ ಸರ್,
ಕೂಟ ಇಲ್ಲ, ಮಾರ್ಬಿಡ್ಬೇಕಂತಲೇ ಪ್ಲ್ಯಾನ್.
ಮಾರ್ಬಿಡ್ಬೇಕಂತಾನೆ.
ಈಗ ಬೇರೆ ಇದು ಮಾರಾಟ ಮಾಡಿದ್ರೆ ಬೇರೆ ಏನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ಹೌದು ಸರ್, ಜೊತೆ ಎತ್ಗಳು ತಗೋಕ್ಕೆ ಪ್ಲ್ಯಾನ್ ಇದೆ.
ತಗೊಳ್ಳೋ ಪ್ಲ್ಯಾನ್ ಇದೆಯಾ? ನೋಡಿದ್ದೀರಾ ಇಲ್ಲೇನಾ?
ಹಾಂ, ನೋಡಿದ್ದೀವಿ ಸರ್ ಆ ಕಡೆ.
ನೋಡಿದ್ದೀರಾ?
ಹಾಂ, 7483575969.
ನಂಬರ್ ಹೇಳ್ತೀರಾ ತಮ್ಮದು? Thank you sir.
ಹಾಂ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಿದ್ದರಾಮ ಸರ್.
ಸಿದ್ದರಾಮವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ಸಿದ್ದೇನಕೊಪ್ಪಲು, ಮಂಡ್ಯ.
ಸಿದ್ದಯ್ಯನಕೊಪ್ಪಲು, ಮಂಡ್ಯ.
ಹಾಂ,
ಸರ್, ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ?
ಜಾತ್ರೆ ಭಾಳ ಖುಷಿ ಇದೆ ಸರ್.
ಭಾಳ ಖುಷಿ ಇದೆಯಾ?
ಹಾಂ, ಭಾಳ ಖುಷಿ ಇದೆ.
ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮೂರಿಂದ ಎರಡು ಜೊತೆ ಬಂದಿದೆ.
ನಿಮ್ದು ಎಷ್ಟಿದೆ?
ನಮ್ಮದು ಎರಡಿದೆ.
ಎರಡಿದೆಯಾ? ಇದೇನೆಲ್ಲಾಗಿದೆ ಇದು?
ಅಲ್ಲಾಗಿಲ್ಲ ಇನ್ನು, ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 65,000.
65,000. ಒಂಟಿನ ಏನು ಜೊತೆನಾ?
ಒಂಟಿ 65, ಜೊತೆ 1.30.
ಒಂಟಿ 65. ಕೂಟ ಮಾಡೋಕೆ ಏನಾದ್ರು ಪ್ಲ್ಯಾನ್ ಇದೆಯಾ?
ಹಾಂ, ಕೂಟ ಮಾಡಿದ್ದು ಚೇಂಜ್ ಆಗಿದೆ, ಮತ್ತೆ ಚೇಂಜ್ ಮಾಡ್ಬೇಕಾ ಸರ್.
ಹಾಂ, ಓಕೆ. ಇದು ನಿಮ್ದೇನಾ?
ಹಾಂ, ಅಲ್ಲ ಅವ್ರದ್ದು ಅದು ನಮ್ಮದು ಒಂಟಿ.
ಹಾಂ, ಬನ್ನಿ ತೋರ್ಸ್ ಬನ್ನಿ.
ಇದು ನಿಮ್ಮದೇನಾ?
ಇದು ನಮ್ಮದೇನೆ.
ಹಾಂ, ಇದು ಹಾಲಲ್ಲ?
ಹಾಂ, ಇದಿಲ್ಲ, ಅಲ್ಲಾಗಿಲ್ಲ, ಇಲ್ಲ ಇಲ್ಲ ಇಲ್ಲ.
ಅಲ್ಲಾಗಿಲ್ಲ. ಏನು ಬೀಜದವ್ರೇನಾ ಇದು?
ಬೀಜದೋರಿ ಬೀಜದೋರಿ.
ಏನು ರೇಟ್ ಹೇಳ್ತಾಯಿದ್ರ ಇದಕ್ಕೆ?
ಇದು 65,000.
65. ಇದಕ್ಕೇನಾದ್ರು ಕೂಟ ಮಾಡ್ತೀರಲ್ಲ ಬೀಜದವರಿಗೆ ಬಿಟ್ಬಿಡ್ತೀರಾ?
ಹಾಂ, ಇದು ಊಟ ಮಾಡಬೇಕು ಅಂತ ತಂದು ಸೆಟ್ ಆಗಲಿಲ್ಲ, ಈಗ ಬೇರೆ ಚೇಂಜ್ ಮಾಡಿ ಊಟ ಮಾಡಬೇಕು.
ಹಾಂ, ಓಕೆ. ಇದನ್ನು ಬೇರೆ ಚೇಂಜ್ ಮಾಡಿಬಿಡ್ತಾಯಿದ್ದೀರಾ?
ಹಾಂ, ಚೇಂಜ್ ಮಾಡೋದು.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಇದು?
1.30.
1.30. ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, ಹೇಳಿ. 9740005725.
Thank you. ನಮಸ್ಕಾರ, ತಮ್ಮ ಹೆಸರು?
ಹಾಂ, ಹೇಳಿ ಸರ್. HK Girish.
Girish ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಮದ್ದೂರು ತಾಲೂಕು ಉಳುಗ್ನಳ್ಳಿಯಿಂದ, ಉಳುಗ್ನಳ್ಳಿ ಗ್ರಾಮ.
ಉಳುಗ್ನಳ್ಳಿಯಿಂದ ಬರ್ತಾಯಿದ್ದೀರಾ. ಸರ್, ಏನನ್ನಿಸ್ತದೆ ದನಗಳ ಜಾತ್ರೆ?
ಜನಗಳ ಜಾತ್ರೆ ಚೆನ್ನಾಗೈತೆ.
ಚೆನ್ನಾಗೈತೆ. ಈಗ ನೀವು ಎಷ್ಟು ಜೊತೆ ಏರ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ನಮ್ಮದು ಒಂದೇ ಜೊತೆ ಸರ್.
ಒಂದೇ ಜೊತೆ. ಏನೆಲ್ಲಾಗಿದೆ?
ಇವು ಕಡೆ ಬಿದ್ದೈತೆ.
ಕಡೆ ಬಿದ್ದಿದೆಯಾ?
ಹಾಂ, ನಾವು 2 ಹೊತ್ತು ಹೇಳ್ತಾ ಇದೀವಿ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ? 2 ಹೊತ್ತು ಹೇಳ್ತಾ ಇದ್ದೀರಾ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲು 1.90 ಬಂದರೆ ಬಿಡ್ತೀವಿ.
1.90 ಬಂದರೆ ಬಿಡ್ತೀರಾ? ಉಳುಮೆಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಉಳುಮೆ ಗಾಡಿ ಕೆಲಸ ಎಲ್ಲ ಮಾಡೈತೆ.
ಎಲ್ಲ ಮಾಡ್ತಾಯಿದ್ದೆ. ಏನೇನು ಮೇವು ಹಾಕ್ತಾಯಿದ್ದೀರಾ?
ನಾವು ಹಿಂಡಿ, ರವೆ ಬೂಸ, ಮುಸ್ಗುಂದ ನುಚ್ಚು, ಉಳ್ಳಿ, ಮೊಟ್ಟೆ ಎಲ್ಲನೂ ಕೊಡ್ತೀವಿ.
ಹಾಂ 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 ಎಲ್ಲ ಕೊಡ್ತಾಯಿದ್ದೀರಾ? ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 9964322506.
ಫೋನ್ ನಂಬರ್ ಹೇಳಿ. Okay, thank you. ಏನು ಚಿಕ್ಕಂಕನಹಳ್ಳಿ ಗ್ರಾಮ ಏನಿದೆ, ಸೊ ಇದರ ಸುತ್ತ ಕೂಡ ಒಂದು ವಿಶಾಲವಾದಂಥ ಆವರಣ ಇದೆ. ಸೊ ಒಂದು ವಿಶಾಲವಾದ ಆವರಣದಲ್ಲಿ ಹಲವಾರು ರಾಸುಗಳನ್ನ ಕಟ್ಟಿದ್ದಾರೆ. ಈಗ ಸದ್ಯಕ್ಕೊಬ್ಬರು ಇದಕ್ಕೆ ಲಾಳ ಬಿಡ್ತಾ ಇದ್ದಾರೆ ನೋಡಿ. ಹಸುಗಳಿಗೆ ಲಾಳ ಅನ್ನೋದು ಕೂಡ ಒಂದು ಇಂಪಾರ್ಟೆಂಟು ಇದು. ಯಾಕಂದರೆ ಅದೊಂಥರ ಚಪ್ಪಲಿ ಇದ್ದಂಗೆ. ಯಾಕಂದರೆ ಅದ್ರ ಗೊರ್ಸುಗಳೇನಿದೆ ಹಂಗೇನೆ ಸೌದು ಸೌದು ಹೋದರೆ ಅದು ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ. ಮತ್ತು ನಾವು ಯಾವ ರೀತಿ ಊರುಗಳನ್ನ ಕಟ್ ಮಾಡ್ಕೋತೀವೋ ಅದೇ ಥರ ರಾಸುಗಳಿಗೂ ಕೂಡ ಕಟ್ ಮಾಡ್ಕೋಬೇಕು.
ನಮಸ್ಕಾರ ಹೇಳಿ.
ತಮ್ಮ ಹೆಸರು?
ಪಾರ್ಥ, ಮದ್ದೂರು ತಾಲೂಕು, ಒಳಗಳ್ಳಿ, ಮಂಡ್ಯ ಜಿಲ್ಲೆ.
ಪಾರ್ಥವ್ರು ಎಲ್ಲಿಂದ ಬರ್ತಾ ಇರೋದು? ಮದ್ದೂರು ತಾಲೂಕು ಹೊರಗಳ್ಳಿ.
ಹಾಂ
ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಸರ್, ಕಮ್ಮಿ ಅಂದರೆ ನಮ್ಮೂರಲ್ಲಿ ಕಮ್ಮಿ ಅಂದರೆ ಒಂದು 20 ಜೊತೆ ಬಂದೈತೆ ಸರ್.
20 ಜೊತೆ ಬಂದಿದೆ.
ಹಾಂ ಹಾಂ, ಇದು ನಮ್ಮದು
ಈಗ ಇದು ನಿಮ್ದಾ? ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇದು ಒಂದಲ್ಲಾಗೈತೆ, ಒಂದಲ್ಲಾಗಿಲ್ಲ.
ಇದಕ್ಕಲ್ಲಾಗಿದೆಯಾ?
ಹಾಂ, ಇದು ಕಲ್ಲಾಗೈತೆ, ಅದು ಕಲ್ಲಾಗಿಲ್ಲ.
ಇದಕ್ಕಲ್ಲಾಗಿಲ್ಲ.
ಹಾಂ, ಅಲ್ಲಾಗಿಲ್ಲ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
1,15,000.
1,15,000.
ಹಾಂ
ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗೈತೆ ಸರ್.
ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್, ಇದಕ್ಕೆ ಮಾಮೂಲಿ ಒಣಹುಲ್ಲು, ಹಬ್ಬದ ಟೈಮಲ್ಲಿ ಹಸ್ರುಲ್ಲು.
ಹಾಂ,
ಈ ಅಂದರೆ ಸರ್, ಈ ಹಸಿರು ತಿನ್ನೋದಕ್ಕೆ ಒಣಹುಲ್ಲು ಬೆಟ್ರು.
ಓಕೆ.
ಹೊಟ್ಟೆ ತುಂಬ ಒಣಹುಲ್ಲು ತಿಂದ್ಬಿಟ್ಟು ನೀರು ಕುಡಿತವೆ, ದನನೂ ಚೆನ್ನಾಗಿ ಕಾಣಿಸ್ತೈತೆ.
ಹಾಂ, ನೀವೆಲ್ಲ ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಉಳುಮೆ ಸರ್, ರಾಗಿ, ಭತ್ತ, ಕಬ್ಬು, ರೇಷ್ಮೆ ಇವೆಲ್ಲ ಮಾಡ್ತೀವಿ.
ಹಾಂ ಹಾಂ, ಎಲ್ಲ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸಿ.
ಹಾಂ, ಎಲ್ಲ ಕೆಲಸ ಆಲ್ರೌಂಡ್ ಮಾಡ್ತೀವಿ
ಓಕೆ, ಏನು ರೇಟ್ ಹೇಳ್ತಿದ್ದೀರಾ ಸರ್ ಈಗ?
ಸರ್. ಇದಕ್ಕೆ 1,15,000 ಹೇಳ್ತೀವಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು?
ಒಂದು ಫೈನಲ್ ಅಂದರೆ 1 ಗಂಟೆ ಬಂದರೆ ಬರ್ತೀವಿ ಸರ್.
ಒಂದ್ರ ತನಕ ಬಂದರೆ ಬಿಡ್ತೀರಾ?
ಹಾಂ, 1 ಗಂಟೆ ಬರ್ತೀವಿ.
ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, ಹೇಳ್ತೀವಿ sir. 9844129319.
Thank you.
Thank you sir.
ಜಾತ್ರೆಗೆ ನಾವು ಎಂಟ್ರಾದ ತಕ್ಷಣ ನಮ್ಮ ಎಡಭಾಗಕ್ಕೆ ಕೂಡ ರಾಸುಗಳನ್ನ ಕಟ್ಟಿದ್ದಾರೆ. ಸೊ ಆ ಒಂದು ಭಾಗದಲ್ಲೂ ಕೂಡ ಒಂದಷ್ಟು ರೈತರಿದ್ದಾರೆ, ಅವ್ರನ್ನೂ ಕೂಡ ಈಗ ನಾನು ಮಾತಾಡ್ತೀನಿ. ಸದ್ಯಕ್ಕೆ ಇಲ್ಲೊಬ್ಬರು ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ನಮ್ಮ ಹೆಸರು ಚೆನ್ನೇಗೌಡ ಅಂದ್ಬಿಟ್ಟು.
ಚೆನ್ನೇಗೌಡರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚುಟ್ನಳ್ಳಿ ಸರ್, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಚೊಟ್ನಳ್ಳಿ, ಮದ್ದೂರು ತಾಲೂಕು. ಓಕೆ ಸರ್, ಏನು ಅನಿಸ್ತಾ ಇದೆ ಜಾತ್ರೆ?
ಸರ್ ನಾವೀಗ ಜಾತ್ರೆ ಚೆನ್ನಾಗಿ ನಡೀತಾ ಇದೆ ಸರ್ ಈ ಸಾರಿ.
ಚೆನ್ನಾಗಿ ನಡೀತಿದೆಯಾ?
ಹಾಂ, ಭಾರಿ ಚೆನ್ನಾಗಿದೆ ಸರ್ ಈ ಸಾರಿ.
ಓಕೆ, ನೀವೆಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವೀಗ ಸರ್, ನಾವು ಈಗ ಸದ್ಯಕ್ಕೆ ದೊಡ್ಡ ಒಂದು ಜೊತೆ ತಂದಿದ್ದೀವಿ.
ದೊಡ್ಡ ಒಂದು ಜೊತೆ ತಗೊಂಡು ಬಂದಿದ್ದೀರಾ?
ಹಾಂ, ನಮ್ಮೂರಲ್ಲಿ ಒಂದು 10 ಜೊತೆ ಇವೆ ಸರ್ ಈಗ.
ಏನೆಲ್ಲ ಆಗಿದೆ? ನಿಮ್ಮೂರ್ದು ಒಂದು 10 ಜೊತೆ ಇದೆಯಾ?
10 ಜೊತೆ ಈ ಲೈನ್ ಪೂರ ಇದೆ ಸರ್.
ಏ ಹೌದಾ, ಈ ಲೈನ್ ಪೂರ ಇದೆಯಾ?
ಹಾಂ, ಲೈನ್ ಪೂರ ಇದೆ ಸರ್ ಇವು.
ಈಗ ಇದು ನಿಮ್ಮದು ಅಲ್ಲಾಗಿರೋದಾ ಇದು
ಇಲ್ಲ ಸರ್, ಎಲ್ಲ ಕಡೆ ಇವು ಕಡೆ.
ಕಡೆ? ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ನಾವು ಇದನ್ನು 1.40 ಹೇಳ್ತೇವೆ ಸರ್.
1.40.
ಹಾಂ, ಫೈನಲ್ ಅಂದರೆ ಒಂದು 5,000 ಕಡಿಮೆಯಾಗಿ ಬಿಡ್ತೀವಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್? ಉಳುಮೆ ಎಲ್ಲ ಮಾಡ್ತಾಯಿದ್ದೀರಾ?
ಹಾಂ, ಉಳುಮೆ ಎಲ್ಲ ಪೂರ ಉಳುಮೆ, ಕಬ್ಬು ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಹಾಂ, ಓಕೆ,
ಹಾಂ ಸರ್.
ಎಲ್ಲ ಎಲ್ಲ ಇದು ಮಾಡ್ತಾಯಿದ್ದೀರಾ?
ಹಾಂ, ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಏನೇನು ಮೇವು ಹಾಕ್ತೀರಾ ಸರ್ ಹಂಗಾದ್ರೆ ನೀವು?
ಮೇವು ಸರ್ ಅದೇ ಒಣಲು, ಹಸಿರು ಮೇವು, ಸೀಮೆ ಹುಲ್ಲು ಎಲ್ಲ, ತಿಂಡಿ ಎಲ್ಲ ಪೂರ
ಹಾಂ, ಎಲ್ಲ ಎಲ್ಲ ಹಾಕ್ತೀರಾ?
ತಿಂಡಿ ತಿಂಡಿ ತಿಂಡಿ
ಹಾಕ್ತಾಯಿದ್ದೀವಿ ಸರ್.
ಓಕೆ,
ತಿಂಡಿ ಏನೇನು ಅಂತ ಹೇಳಿ, ಉಳ್ಳಿ ಬೂಸ ಅಂತೇಳಿ
ತಿಂಡಿ ಹಿಂಡಿ ಹಾಕ್ತಾಯಿದ್ದೀವಿ ಸರ್.
ಹಾಂ,
ತಗೊಂಡ್ಬಿಟ್ಟು.
ಹಿಂಡಿ, ರವೆ ಬೂಸ.
ಯಾಕಂದರೆ ಗದ್ದೆ ಕೆಲಸ ಮಾಡಿಸ್ತೀರಲ್ವ, ಅದಕ್ಕೆ ಕೇಳ.
ಹಾಂ, ಗದ್ದೆ ಕೆಲಸ ಪೂರ ಸರ್ ನಮಗೀಗ ನೀರಾವರಿ ಅಲ್ವಾ, ಅದರಿಂದ ಪೂರ ಇದೆ ಸರ್ ಈಗ ನಮಗೆ.
ಓಕೆ, ಹಾಂ, ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ ಹಂಗಾದ್ರೆ?
ಸರ್ ನಮ್ಮ ನಂಬರು 73 37 87 65 80.
ಹಾಂ, okay okay okay, thank you.
Thank you sir.
ನಮಸ್ಕಾರ, ತಮ್ಮ ಹೆಸರು?
ಹಾಂ ಹೇಳಿ ಸರ್. ನಮಸ್ಕಾರ, ರಾಜು ಅಂತ.
ರಾಜು ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ ಪಕ್ಕ ಹಾಲ್ಕೆರೆಯಿಂದ ಬರ್ತಾವೆ ಸರ್.
ಹಾಲ್ಕೆರೆ. ಏನು ಅನಿಸ್ತೈತೆ ಸರ್ ಜಾತ್ರೆ ಎಲ್ಲ?
ಜಾತ್ರೆ ಎಲ್ಲ ರೈತರಿಗೆಲ್ಲ ಅನುಕೂಲ, ಹಳ್ಳಿಕಾರು ಹೆಂಗೆ ರೈತರಿಗೆಲ್ಲ ಸೌಲಭ್ಯ ಆಗದೆ, ಏನೋ ಅಲ್ಪ ಸ್ವಲ್ಪ ಚೆನ್ನಾಗಿ ಒಂಚೂರು ವ್ಯಾಪಾರ ನಡೆದೆ ಸರ್.
ಹಾಂ ಹಾಂ, ಓಕೆ, ಚೆನ್ನಾಗಿ ವ್ಯಾಪಾರ ನಡೀತಿದೆಯಾ?
ಚೆನ್ನಾಗಿ ನಡೆದೆ ಸರ್.
ರೈತರು ದೂರದಿಂದೆಲ್ಲ ಬರ್ತಾ ಇದ್ದಾರಾ?
ದೂರದಿಂದ ಹಾವೇರಿ, ಹುಬ್ಳಿ, ಹೊಸಕೋಟೆ ಎಲ್ಲ ಕಡೆಯವರು ಬಂದಾರೆ.
ಹಾಂ ಹಾಂ, ಈಗ ಏನಕ್ಕೆ ಬರ್ತಾರೆ ಆ ಕಡೆಯಿಂದ? ಯಾಕಂದರೆ ಎಲ್ಲ ಕಡೆನೂ ನಾಟಿ ದನಗಳು ಅಂತ ಇರುತ್ತೆ ತಾನೆ.
ನಾಟಿ ನಾಟಿ ಅಂದರೆ ಏನಪ್ಪ ಅಂದರೆ ನಾಟಿ ದನ, ಹಳ್ಳಿಕಾರು ಒಂದು ಇದು ಅಂತ ಸಾಕೋಕ್ಕೆ ಮನೆಗಳಲ್ಲಿ
ಹಾಂ, ಅಲ್ಲ ಗೊತ್ತಾಯಿತು. ಈಗ ನಾನು ಹೇಳ್ತಾ ಇರೋದೇನು ಗೊತ್ತಾ, ಈಗ ನಿಮ್ಮ ಕಡೆನೂ ಇರುತ್ತೆ, ಅವ್ರ ಕಡೆನೂ ಇರುತ್ತೆ, ಆದರೆ ಇಲ್ಲಿಗೆ ಅಂತ ಯಾಕೆ ಬರ್ತಾರೆ ಈಗ?
ಏನೋ ಒಳ್ಳೆ ಇದು ಅಂತ ಪರ್ಸೆ, ಒಳ್ಳೆ ಜಾತ್ರೆ ಇದು, ಒಳ್ಳೆ ಸ್ವಭಾವ ಅದೇ ಅನ್ಕಂಡು ರೈತರಲ್ಲಿ ಇಲ್ಲೇ ಅನುಕೂಲತೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಈ ಕಡೆಗೆ ಇಲ್ಲಿ ಬಂದು ತಗೋತಾರೆ.
ಹಾಂ ಹಾಂ, ಈ ಕಡೆಗೆ ಬರ್ತಾರೆ ಅಂದರೆ ಒಳ್ಳೆ ತಾಕತ್ತಾಗಿರೋ ಎತ್ತುಗಳು ಸಿಗುತ್ತೆ ಅಂತ.
ತಾಕತ್ತುಗಳು ಎತ್ತಾಗಿರುವಂಥ ಸಿಗ್ತಾರೆ.
ಹಾಂ,
ಹಳ್ಳಿಕಾರು ಒಳ್ಳೆ ಜಾತಿ ಎತ್ತಾವೆ ಅನ್ಕೊಂಡು ಈ ಕಡೆ ಬಂದು ತಗೊಂಡೋಗ್ತಾರೆ.
ಈಗ ಜಾತಿ ಎತ್ತು ಅಂದ್ರಲ್ಲ, ಹೆಂಗೆ ಕಂಡುಹಿಡಿಯೋದು ಜಾತಿ ಎತ್ತು ಅಂತ ಅಂದ್ಬಿಟ್ಟು ಈಗ ತೋರಿಸ್ತೀರಾ?
ಹಳ್ಳಿಕಾರ ಸರ್, ಹಳ್ಳಿಕಾರು.
ಅದೇ ಹಳ್ಳಿಕಾರ್ ಗೊತ್ತಾಯಿತು. ಈಗ ಇದರಲ್ಲಿ ಈಗ ನಮ್ಮದು ಈ ಒಳ್ಳೆ ಇದು ಅಂತ ಹೆಂಗೆ ಕಂಡುಹಿಡಿಯೋದು ನಾವು?
ಇವೆಲ್ಲ ನೋಡಿ, ಇವೆಲ್ಲ ಜಾತಿನೇ ನಾಟಿ ಇವು, ಪ್ಯೂವರ್ ನಾಟಿ ಇವು, ಪ್ಯೂವರ್ ನಾಟಿ ಇವು.
ಹಾಂ ಹಾಂ, ಈಗ ಡಬಲ್ ಕಲರ್ ಬಂದೈತಲ್ಲ, ಈಗ ಒಂದೊಂದೆಲ್ಲ ಸಿಂಗಲ್ ಕಲರ್ ಇರ್ತದೆ.
ಸಿಂಗಲ್ ಇವಿದೆ ಕಲರ್ ಇವೆಲ್ಲ, ಇವೆಲ್ಲ ಬಣ್ಣ ಒರಿಜಿನಲ್ಲು ಇದೇ ಬಣ್ಣ, ಇದೇ ರಾಷ್ಟ್ರ ಬಣ್ಣ, ರೂಪಾಯಿ ಬಣ್ಣ.
ಹಾಂ, ಈಗ ಬಣ್ಣ. ಹಾಂ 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 ಹಾಂ,
ಇವುದ್ರಲ್ಲಿ ಇವೇ ಜಾತಿ ಹಳ್ಳಿಕಾರ ಸರ್.
ಈಗ ಇಲ್ಲೊಂದು ಸುಳಿ ಐತೆ ಅಲ್ವಾ,
ಈ ಮಾಮೂಲಿ ಸುಳಿ, ಇದೇನು ತಪ್ಪೇನಿಲ್ಲ ಸುಳಿ ಇದೇನಿಲ್ಲ.
ಇದು ಮಾಮೂಲಿ ಸುಳಿ. ಈಗ ಅಲ್ಲೊಂದು ಸುಳಿ ಇರ್ತದೆ. ಇನ್ನು ಎಲ್ಲಿ ಸುಳಿ ಇರಬಾರ್ದು ಹಂಗಾದ್ರೆ?
ಇಲ್ಲಿ ಇಲ್ಲಿ ಇಲ್ಲಿದ್ದರೆ ತಪ್ಪು ಸಹ. ಅಲ್ಲಿ ಇಲ್ಲಿದ್ದರೆ ಇಲ್ಲಿರಬಾರ್ದು.
ಇಲ್ಲಿದ್ರೆ ಇರಬಾರ್ದು. ಓಕೆ.
ಆಮೇಲೆ ಇಲ್ಲಿ ಬಂದರೆ ಇದು ತಪ್ಪೇ.
ಹಾಂ ಹಾಂ ಹಾಂ
ಇವೆಲ್ಲ ಮಾಮೂಲಿ. ಹಾಂ, ನೀನು ಚಳಕೊಂಡ್ರೆ ಇದು ಮಸ್ಕ ಮ್ಯಾಕ್ ಬಂದರೆ ಇಲ್ಲಿ ಚಳಕೊಂಡ್ರೆ ಮುಕ್ಕಂಡು ಸುಳಿ, ಮುಕ್ಕಂಡು ಸುಳಿ ಸರ್.
ಹಾಂ ಹಾಂ ಹಾಂ, ಅದಿರಬಾರ್ದು.
ಹಾಂ, ಅದು ಇರಬಾರ್ದು ಸರ್ ಅದು.
ಹ್ಞೂ.
ಹ್ಞೂ
ಇನ್ನು ಅದು ಬಿಟ್ಟರೆ ಇದನ್ನ ರೂಪಾಯಿ ಬಣ್ಣ ಅಂತಂತಾರ.
ಹಾಂ, ರೂಪಾಯಿ ಬಣ್ಣ
ಈಗೆಲ್ಲ white colour, pure white colour ಇರ್ತಾರಲ್ಲ, ಹೆಂಗೆ ಬರ್ತದೆ ಅದು ಪ್ಯೂರ್ ವೈಟ್ ಕಲರು?
ಪ್ಯೂವರಲ್ಲಿ ಅಂತಂತಾರೆ ಅದು ಹಳ್ಳಿ ಕಾರಲ್ಲಿ ಅದು ಬರ್ತದೆ ಸರ್.
ಹಾಂ
ಅದರಲ್ಲಿ ಇವತ್ರಲ್ಲಿ ನಾನಾ ಥರ ಇರ್ತವೆ.
ಹಾಂ.
ಹಳ್ಳಿ ಕಾರು, ಮಾಮೂಲಿ ಇದ್ರ ಥರ ಯಾವುದು ಅಂತಂದರೆ ಈಗ ಇವೆಲ್ಲ ನಾಟಿ, ಪ್ಯೂವರ್ ನಾಟಿ.
ಅಲ್ಲ, ಈಗ ಬಣ್ಣ ಬರೋಕ್ಕೆ ಏನಾದರೂ ನೀವೇನಾದರೂ ಫುಡ್ ಎಕ್ಸ್ಟ್ರಾ ಏನಾದ್ರು ಕೊಡ್ತೀರಾ ಬಣ್ಣ ಬರೋಕ್ಕೆ ಅಂತ?
ಫುಡ್ಡು ಮಾಮೂಲಿ ತಿಂಡಿ, ಬೂಸ, ರವೆ ಬೂಸ ಇವೆಲ್ಲ ಕೊಡ್ತೀವಿ ಸರ್.
ಹಾಂ. ಅಲ್ಲ, ಈಗ ಬಣ್ಣ ಬರೋಕ್ಕೆ ಅಂತಲೇ ಏನಾದ್ರು ಫುಡ್ ಕೊಡ್ತೀರಾ ಅಂತ ಕೇಳಿದೆ.
ಅದೇ ಮಾಮೂಲಿ ಏನೋ ಬಣ್ಣ ಬರ್ತದೆ ಅಂತಂತಂದರೆ ಮಾಮೂಲಿ ರವೆ ಬೂಸ ಅವು ಇವು. ಆಮೇಲೆ ಏನೋ ಆಯಿತು ಅಂತಂದರೆ ಏನೋ ಬಣ್ಣ ಔಷಧಿ ಕೆಟ್ಟೋದೆ ಅಂತಂದರೆ ಮೊಸರು ಗಿಸರನ್ನ ಹಾಕಿ ಒಂದ್ಸಲ ಮೈಗೆಲ್ಲ ಇದು ಹಾಕೊಂಡು ಬಣ್ಣ ಕೆಡಿಕತ್ತೀವಿ.
ಹ್ಞೂ. Okay okay sir, thank you.
ಸರಿ ಆಯ್ತು ಸರ್.
ಇಡೀ ಸರ್ ಏಕ್ ಸಬ್ ದುಡ್ಡು ಎಲ್ಲ ನಮ್ಮೂರ ಕಣ ದನ ಚೆನ್ನಾಗಿದ್ದಾವೆ.
ಇಲ್ಲಿ ನೋಡಿ, ರಾಸುಗಳಿಗೆ ಅದ್ರ ಮೈ ಮೇಲೆ ಯಾವುದೇ ರೀತಿ ಹುಳು ಉಪ್ಪಟ್ಟೆ ಇರಬಾರ್ದು ಅಂತ ಅಂದ್ಬಿಟ್ಟು ಹುಲ್ ತೊಗೊಂಡೆಲ್ಲ ಸವರ್ತಾ ಇದ್ದಾರೆ. ಈ ಥರ ಚೆನ್ನಾಗಿ ಕೇರ್ ತೊಗೋತಾರೆ. ಹಿಂಗೆ ಕೇರ್ ತೊಗೊಳೋದ್ರಿಂದನೇ ಒಂದು ರಾಸುಗಳು ಅವ್ರು ಹೇಳ್ದಂಗೆ ಕೇಳುತ್ತೆ. ಇನ್ನು ಇನ್ ಕೇಸ್ ನಾನೇನಾದರೂ ಹೋದರೆ ಸ್ವಲ್ಪ ಆಯಕ್ಕೆಲ್ಲ ಹೋಗುತ್ತೆ ಅಲ್ವಾ, ಯಾಕಂದರೆ ಹೊಸಬ ಅಂತ ಅಂದ್ಬಿಟ್ಟು. ಅದೇ ನೋಡಿ, ಈಗ ಇವರೆಲ್ಲ ಸಾಕಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಅದು ತೊಂದರೆ ಮಾಡಲ್ಲ. ಈಗ ಇವ್ರನ್ನ ಮಾತಾಡ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ರಕ್ಷಿತ್ ಅಂತ ಸರ್, ಹೊರಗಳ್ಳಿ.
ರಕ್ಷಿತ್ ಅವ್ರು ಎಲ್ಲಿಂದ ಬರ್ತಾ ಇರೋದು? ಹೊರಗರಳ್ಳಿ.
ಹಾಂ
ರಕ್ಷಿತ್ ಅವರೇ, ಈಗ ನೀವು ಹುಲ್ ತೊಗೊಂಡು ಸವರ್ತಾ ಇದ್ರಿ, ಅಕಸ್ಮಾತ್ ನಾನು ಸವರಕ್ಕೆ ಹೋದ್ರೆ ಅದು ಸ್ವಲ್ಪ ಆಯುತ್ತೆ.
ಹ್ಞೂ ಸರ್. ಸರ್ ಹೊಸೊಬ್ರು ನೋಡಿದ್ರೆ ಎಲ್ಲರಿಗೂ ಒಂದು ಸ್ವಲ್ಪ ತಲೆ ಅಳ್ಳಾಡ್ಸೋದು ಇದೆಲ್ಲ ಮಾಡುತ್ತೆ ಸರ್.
ಹಾಂ
ಇವಾಗ ನಾವು ತಗೊಂಡಿರೋದು ಹೊಸ್ದಾಗೆ ಸರ್, ಇವಾಗ ನಾವು ಒಗ್ಗಿಸ್ಕೊಳ್ಬೇಕಲ್ಲ, ಆ ರೀತಿ ಒಂದು ಸ್ವಲ್ಪ ಮೈ ಸವರ್ಕೊಂಡು ಒಗ್ಗಿಸ್ಕೋಬೇಕು ಸರ್,
ಹಾಂ ಹಾಂ ಹಾಂ. ಸ್ವಲ್ಪ ಎಲ್ಲ ಸವರ್ಕೊಂಡೆಲ್ಲ ಇದು ಮಾಡ್ತಾಯಿದ್ರೆ ಅದು ನಮಗೆ ಒಕ್ಕೊಳ್ಳುತ್ತೆ.
ಒಕ್ಕೊಳ್ಳುತ್ತೆ. ಹಾಂ
ಈಗ ನೀವು ಇದು ಈಗ ಇಲ್ಲಿ ತೊಗೊಂಡಿದ್ದ ಏನಲ್ಲಾಗಿದೆ ಸರ್ ಇದಕ್ಕೆ?
ಹ್ಞೂ ಸರ್, ಇಲ್ಲೇ ತಗೊಂಡಿದ್ದು ಸರ್. ಇದು 4ರಿಂದ 6 ಬಿದ್ದೈತೆ ಸರ್ ಇವಾಗ.
4ರಿಂದ 6ಲ್ಲಿಗೆ ಬಿದ್ದಿದೆ.
ಹಾಂ
ಏನು ರೇಟ್ ತೊಗೊಂಡ್ರಿ ನೀವು?
ಸರ್, ಇದು ನಮಗೆ 1.40 ಆಗೈತೆ
1.40. ಇನ್ ಕೇಸ್ ಏನಾದ್ರು ಬಂದು ಕೇಳಿದ್ರೆ ನೀವು ಎಷ್ಟು ಕೊಡ್ಬೋದು ಇದನ್ನು?
ಸರ್. ಇವಾಗ ನಾವು 1.5 ಹೇಳ್ತಾ ಇದ್ದೀವಿ.
ಯಾರು ಬಂದು ಕೇಳಿದ್ರೆ? ಹಾಂ, ಬಂದು ಕೇಳ್ತಾ ಇದ್ದಾರಾ?
ಹಾಂ, ಬಂದು ಕೇಳ್ತಾ ಇದ್ದಾರೆ ಸರ್.
ಹಾಂ
1.5 ಹೇಳ್ತಾ ಇದ್ದೀವಿ, ಏನು ಹೆಚ್ಚು ಕಡಿಮೆ ಬಂದರೆ ಹಾಕ್ಕೊಡ್ತೀವಿ
ಹಾಂ. ಈಗ ನೀವು 1.40ಕ್ಕೆ ತೊಗೊಂಡು ಇದೇ ಜಾತ್ರೆಯಲ್ಲಿ ಒಂದು 10,000 ರೂಪಾಯಿ ಪ್ರಾಫಿಟ್ ಕೇಳ್ತಾ ಇದ್ದಾರೆ ಅಂತಂದರೆ, ಅಲ್ಲಲ್ಲ ಕೇಳ್ತಾ ಇದ್ದಾರೆ ಅಂತಂದರೆ ಅದರಲ್ಲಿ ಸ್ವಲ್ಪ ಇದಿದೆ ಅಂತ ಅರ್ಥ.
ಸರ್. ಖಂಡಿತ ಕೊಡ್ತೀವಿ
ಏನು ಹೇಳಿ, ಎತ್ತುಗಳು ಒಳ್ಳೆ ದನಗಳಂತ ಕೇಳ್ತಾ ಇದ್ದಾರೆ ಅಲ್ವಾ?
ಸರ್. ಒಳ್ಳೆ ದನ ಐತೆ, ದನ ಐತೆ ಸರ್. ಈ ವಯಸ್ಸಿಗೆ ಈ ಹೈಟು ಈ ಇದ್ರಾಗೆ ಎಲ್ಲ ಅರ್ಥಪನ್ನ ಅಲ್ಲಿ ಎಲ್ಲ ಚೆನ್ನಾಗೈತೆ ಸರ್.
ಹಾಂ. ಈಗ ನೀವು ಹೆಂಗೆ ಕಂಡು ಹಿಡಿತೀರಾ ಸರ್ ನೀವು?
ಸರ್ ನಮಗೆ ಇವಾಗ ಹಿರಿಯ ಅಂದರೆ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರು ಎಲ್ಲ ಅಂದ ಕಾಲದಿಂದ ದನ ಕಟ್ತಾ ಇದಾರೆ ಸರ್.
ಹಾಂ ಹಾಂ
ಈ ಥರ ಈ ಗುಣದಲ್ಲಿ ಅಲ್ಲಿ ಸುಳಿ ಸುತ್ತಲಲ್ಲಿ ನೋಡ್ಬಿಟ್ಟು ಸರ್ ಇದು ಮಾಡ್ತಾರೆ.
ಹಾಂ. ಅವರು ನೋಡಿದ ತಕ್ಷಣ ಕಂಡುಹಿಡಿತಾರೆ, ನಿಮಗೆಲ್ಲ ಗೊತ್ತಾಗುತ್ತೆ ಅದು?
ಹ್ಞೂ ಸರ್. ಸರ್ ನಾವು ಇವಾಗೆಲ್ಲ ನಮ್ಮ ಅಪ್ಪನ ಇದರಿಂದ ನಾವು ನೋಡಿ ಕಲ್ತ್ಕೊಳ್ತಾ ಇರೋದು, ಹಂಗಾಗಿ ಸರ್.
ಹಾಂ. ಈಗ ಸುಳಿಯೆಲ್ಲ ನಿಮಗೆಲ್ಲ ನೋಡೋಕೆ ಬರುತ್ತಾ?
ಹ್ಞೂ ಸರ್, ಅಷ್ಟು ಅಷ್ಟು ಎಲ್ಲ ನೋಡ್ತೀವಿ, ನಮ್ಮ ತಂದೆಯವರೆಲ್ಲ ತೋರಿಸ್ಕೊಟ್ಟಿದ್ದಾರೆ.
ಹಾಂ ಹಾಂ.
ಈಗ ನಿಮ್ಮ ತಾತನ ಕಾಲದಿಂದ ಸಾಕ್ತಾಯಿದ್ರ ನೀವು?
ಹ್ಞೂ ಸರ್.
ಈಗಲೂ ಉಳುಮೆ ಮಾಡೋದು ಇದರಿಂದನೇ ಮಾಡ್ತೀರಾ?
ಹ್ಞೂ ಸರ್, ಈ ಸರ್.
ಅಂದರೆ ದೊಡ್ಡದಾದರೆ ನೀವು ಟ್ರ್ಯಾಕ್ಟರ್ ಯೂಸ್ ಮಾಡ್ಕೊಂಡು, ಸಣ್ಣ ಪುಟ್ಟದೆಲ್ಲ ಇದರಲ್ಲೇ ಮಾಡ್ಕೊಂಡು.
ಸರ್, ನಾವು ಬೇರೆಯವ್ರಿಗೆ ಅನ್ನೋದ್ಕಿಂತ ನಾವು ಟ್ರ್ಯಾಕ್ಟ್ರ್ ಪಾಕ್ಟ್ರು ಯೂಸ್ ಮಾಡಲ್ಲ, ನಮ್ಮ ಸ್ವಂತಗಾರ ನಾವು ಮಾಡ್ಕೊಳ್ತೀವಿ ಸರ್.
ಹೌದಾ?
ಹಾಂ,
ಬೇರೆ ಬಾಡಿಗೆಗೂ ಎಲ್ಲ ಇದು ಮಾಡ್ತಾ ಇರ್ತಾರೆ.
ಮಾಡ್ತೀವಿ ಸರ್, ಬಾಡಿಗೆ ಗಿಡಿಗೆ ಎಲ್ಲ ಹೋಗ್ತೀವಿ.
ಓಕೆ ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀನಿ sir, 9380951902.
Thank you. ನೋಡಿ, ಸುಮಾರು ಜನ ಎಲ್ಲ ರೈತರು ವ್ಯಾಪಾರ ಮಾಡ್ತಾಯಿದ್ದಾರೆ. ವ್ಯಾಪಾರ ಮಾಡಬೇಕು ಅಂತಂದರೆ ಎಲ್ಲ ನೋಡ್ತಾರೆ, ಸುಳಿ ಮತ್ತು ಅದು ಸಾಧು ಸ್ವಭಾವನ ಇಲ್ಲ ಏನೋ ರಫ್ ಆ್ಯಂಡ್ ಟಫ ಅಂತಂದ್ಬಿಟ್ಟು ಎಲ್ಲ ನೋಡ್ತಾರೆ. ನೋಡ್ತಾ ಇರ್ಬೋದು, ಎಲ್ಲ ಟವಲ್ ಹಾಕೊಂಡವ್ರೆ ಅಂತಂದ್ಬಿಟ್ಟು ಯಾರನ್ನೂ ನಾವು ಕೀಳಾಗಿ ಕಾಣಬಾರ್ದು. ಯಾಕಂದರೆ ರೈತರು ಅಂದರೆ ಹೆಗ್ಲ ಮೇಲೆ ಟವಲ್ ಅವ್ರಿಗೆ ಇರಲೇಬೇಕು. ಸದ್ಯಕ್ಕೆ ಈಗ ಮತ್ತೊಬ್ಬರು ರೈತರನ್ನ ನಾನು ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಪ್ರವೀಣ್ ಕುಮಾರ್.
ಪ್ರವೀಣ್ ಅವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಇಲ್ಲಿ ಆನೆದೊಡ್ಡಿ ಬೆಸಿರಳ್ಳಿಯವರು, ಮದ್ದೂರು ತಾಲೂಕು,
ಆನೆದೊಡ್ಡಿ. ಹಾಂ, ಓಕೆ ಸರ್.
ಕೊಪ್ಪ ಹೋಬಳಿ, ಮಂಡ್ಯ ಜಿಲ್ಲೆ.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಸರ್, ನಾವು ಇದಕ್ಕೆ ಐದನೇ ಜೊತೆ ತಂದಿದ್ದು.
5 ಜೊತೆ ತೊಗೊಂಡು ಬಂದಿದ್ರಾ?
ಹಾಂ ಸರ್, ಐದು ಜೊತೆನಾಗಿ ತಿರ್ಗಿ ತಗೊಂಡೆ ಸರ್ ಇದು.
ಎಷ್ಟು ಜೊತೆ ವ್ಯಾಪಾರ ಆಗಿದೆ? ಇದನ್ನು ತೊಗೊಂಡ್ರಾ?
ಹಾಂ, 1.10 ತಗೊಂಡೆ.
ಏನು ರೇಟಿಗೆ ತೊಗೊಂಡ್ರಿ? 1.10ಕ್ಕೆ ತೊಗೊಂಡ್ರಿ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಆರಲ್ಲೂ ಕಡೆ.
ಆರಲ್ಲೂ ಕಡೆ.
ಹಾಂ
ಈಗ ನೀವು ತೊಗೊಂಡ್ರಿಲ್ವಾ, ಏನು ನೋಡ್ಬಿಟ್ಟು ತೊಗೊಂಡ್ರಿ ಇದನ್ನು?
ಹಾಂ, ಕೆಲಸ ನೋಡ್ಬಿಟ್ಟು ಎತ್ತು ಒಳ್ಳೆ ಗುಣ ಅವೆ ಅಂದ್ಬಿಟ್ಟು ಇಟ್ಕೊಂಡು ಸಾಧು ಗುಣ
ಒಳ್ಳೆ ಗುಣ ಅಂತ, ಜಾತಿ ಹೆಸರು ಅಂತ ತಗೊಂಡ್ರಾ?
ಜಾತಿ ಹೆಸರು ತಗೊಂಡು.
ಈಗ ಒಂದಷ್ಟು ಈಗ ಮೈ ಮೇಲೆಲ್ಲ ಒಂದಷ್ಟು ಇದು ಬಂದಿರುತ್ತೆ ಅಲ್ವಾ?
ಅದು ಪಪಸ್ಸು ಗೊನ್ನೆ ಚಿಕನ್ ಗುನ್ನಿ ಇದು ಬಂದಾಗ ಆಗಿತ್ತು.
ಹಾಂ, ಹೌದಾ?
ಹಾಂ, ಅದೆಲ್ಲ ವಾಸಿ ಆಗೋಯ್ತೆ.
ಅದು ವಾಸಿ ಆಗುತ್ತಾ? ಅದು ವಾಸಿ ಆಗೋಗೈತೆ.
ಹಾಂ ಹಾಂ, ಏನು ಸ್ಪ್ರೇ ಏನು ಬೇಕಿಲ್ಲ, ಏನು ಫೋನ್ ಬೇಕಾದ್ರೆ ಅದೇ.
ಅದಕ್ಕೆಲ್ಲ ಇದು ಮಾಡ್ಬೋದಾ? ಹಾಂ, ಸ್ಪ್ರೇ ಏನು? ಈಗ ಏನೇನು ಮೇವು ಹಾಕ್ತಾಯಿದ್ದೀರಾ ಸರ್ ಮನೆಯಲ್ಲಿ?
ಇದು ರವೆ ಬೂಸ, ಚಕ್ಕೆ ಹಿಂಡಿ ಮತ್ತು ಇದು ಮುಸ್ಕಿನ ಜೋಳ ಹಾಕ್ತೀವಿ.
ಹಾಂ, ಮುಸ್ಕೊಂಜೋಳ ಹಾಕ್ತೀರಾ? ಓಕೆ. ಈಗ ಅಕಸ್ಮಾತ್ ಕೊಡೋದಿದ್ರೆ ಇದಕ್ಕೆ ಏನು ರೇಟ್ ಹೇಳ್ತೀರಾ?
ಈಗ 1.27 ಟನ್.
1.20. ನೀವು ತೊಗೊಂಡಿರೋದು 1.10?
ಹಾಂ,
1.20ಕ್ಕೆ ಹೇಳ್ತೀರಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ? Okay, thank you.
9739397853.